SPB ಅವರನ್ನ ಕಳೆದುಕೊಂಡು 4 ವರ್ಷಗಳಾಗಿವೆ. ಆದರೆ ಅವರ ನೆನಪಿನಲ್ಲಿ ಅವರ ಹುಟ್ಟು ಹಬ್ಬಕ್ಕೋಸ್ಕರ ಒಂದು ಸಾಂಗ್ ರಿಲೀಸ್ ಆಗಿದೆ. ಎಲ್ಲೆಡೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ನೀವು ಆ ಹಾಡನ್ನ ಕೇಳಬಹುದು, SPB ಅಜರಾಮರ ಅನ್ನುವಂಥದ್ದು. ಸದ್ಯ 22 ವರ್ಷಗಳ ಕಾಲ ಒಂದು ಫ್ರೆಂಡ್ಶಿಪ್, ಆ ಒಡನಾಟವನ್ನ ಹೊಂದಿದ್ರು ವೇಣುಗೋಪಾಲ್ ಅವರು. ಸೊ ಅವರೊಟ್ಟಿಗೆ ನಾನು ಮಾತಾಡಿಸ್ತಾ ಹೋಗ್ತೀನಿ. ಈ ಒಂದು ಹಾಡಿಗೆ ಅವರ ಸಂಗೀತ ಸಂಯೋಜನೆ ಇದೆ. ಸೊ ಸರ್ ನಮಸ್ತೆ.
ನಮಸ್ತೆ,
ಹಾಡನ್ನ ನಾವು ಕೇಳಿದ್ವಿ, ತುಂಬಾ ಅದ್ಭುತವಾಗಿರುವಂಥದ್ದು. ಜೊತೆಗೆ ಗಾಯಕರು ಇರಬಹುದು, ಆ ಸಾಹಿತ್ಯ ಇರಬಹುದು, ನಿರ್ಮಾಣ ಇರಬಹುದು, ಬಂಡವಾಳ ಹಾಕಿರುವಂಥವ್ರಿಗೂ ತೃಪ್ತಿ ಅನ್ಸಿರುತ್ತೆ.
ಧನ್ಯವಾದ. Thank you. ಇವತ್ತು SPB ಅವರ ಜನ್ಮದಿನ. ಅವರ ನನ್ನ ಒಡನಾಟ ಬಹಳ ಹಳೆಯದು. ಸರಿಸುಮಾರು 22-23 ವರ್ಷಗಳ ಕಾಲ ಅವರ ಜೊತೆ ಒಟ್ಟಿಗೆ ನಾನು ಬೆಳ್ಕೊಂಡು ಬಂದಿದ್ದೀನಿ, ಪ್ರಯಾಣ ಮಾಡಿದ್ದೀನಿ. ಅವರ ಎಲ್ಲ ಕಾರ್ಯಕ್ರಮಗಳಿಗೆ ನಾನು ತಬಲಾ ನುಡಿಸಿದ್ದೀನಿ. ಆಮೇಲೆ ನನ್ನದೇ ಒಂದು ತಂಡ ಕಟ್ಕೊಂಡು ಅವ್ರ ಜೊತೆ ನಾನು ಕೆಲಸ ಮಾಡ್ತಾಯಿದ್ದೆ. Not only in Bangalore, ಕರ್ನಾಟಕದ ಎಲ್ಲ ಕಡೆ, ದೇಶದ ವಿದೇಶಗಳಲ್ಲಿ ಕೂಡ, America, Australia, New Zealand, Middle East ಕಡೆ ಹೀಗೆ. ಹಾಗಾಗಿ ಅವರನ್ನು ನಾನು ಎಂದೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನನ್ನ ಸಂಗೀತ ಪಯಣದ ಒಂದು ಅಂಗವಾಗಿ ಅವರು ನನ್ನ ಜೀವನದಲ್ಲಿ ಉಳಿದಿದ್ದಾರೆ. ಸೊ ಅದಕ್ಕೆ ನಾನು ಅವರಿಗೆ ಏನು ಸಮರ್ಪಿಸ್ಬೋದು ಅಂದರೆ, ಇದೊಂದು ಹಾಡು ನನ್ನ ಕಡೆಯಿಂದ ನಾನು ಕಂಪೋಸ್ ಮಾಡಿ ಒಂದು ನಮ್ಮ ಕರ್ನಾಟಕದ ಶ್ರೇಷ್ಠ ಗಾಯಕರುಗಳು ಎಲ್ಲರೂ ಒಂದು 8 ಜನ ಗಾಯಕರುಗಳ ಕೈಯಲ್ಲಿ ಇದನ್ನು ಹಾಡಿಸಿ ಈ ಹಾಡನ್ನ ಇವತ್ತು ಅವರ ಜನ್ಮದಿನಕ್ಕೆ ಒಂದು ಕೊಡುಗೆಯಾಗಿ ಕೊಡಬೇಕು ಅಂತ ನನ್ನ ಆಸೆ ಇತ್ತು. ಅದಲ್ಲದೆ ಇದು ಜನಕ್ಕೆ ತಲುಪಬೇಕು ಅಂತಂದರೆ ನಿಮ್ಮಂಥ ಒಂದು ನ್ಯೂಸ್ ಚಾನಲ್ಗಳ ಮುಖಾಂತರ ಇದು ಸಾಧ್ಯ ಆಗುತ್ತೆ ಅನ್ನೋದು ನನ್ನ ಭಾವನೆ. ಅದಕ್ಕೆ ಈ ನಮ್ಮ ಪ್ರಯತ್ನ.
22 ವರ್ಷ ಅಂತ ಹೇಳಿದ್ರೆ ಸಾಮಾನ್ಯ ಅಲ್ಲ. ಆ ಫ್ರೆಂಡ್ಶಿಪ್ ನಿಮ್ಮಲ್ಲಿ ಇತ್ತು. ಮೊದಲನೇದಾಗಿ ಭೇಟಿ ಆಗಿದ್ದು ಹೇಗೆ ಅಂತ ಇಬ್ಬರು?
ಮೊದಲನೆಯದಾಗಿ ಅಂದರೆ 22 ವರ್ಷದ ಹಿಂದೆ ಅವರು ಚೆನ್ನೈಯಲ್ಲಿ ಹಾಡ್ತಾ ಇದ್ದಾಗ, ಆವಾಗ ನಾನು ನಮ್ಮ ತಂದೆಯವರು ಕೂಡ ಸಂಗೀತ ನಿರ್ದೇಶಕರು BM Sitaram Raju ಅಂಥೇಳಿ, ನಮ್ಮ ತಂದೆಯವರ ಶಿಷ್ಯ ಒಬ್ಬರು ಶ್ರೀನಿವಾಸ ಮೂರ್ತಿ ಅಂಥೇಳಿ ಈಗ ರೆಹಮಾನ್ ಹತ್ರ, AR Rahman ಹತ್ರ ವಯಲಿನಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಕಂಡಕ್ಟರ್ ಆಗಿದ್ದಾರೆ, ಮ್ಯೂಸಿಕ್ ಕಂಡಕ್ಟರ್. ಅವ್ರನ್ನ ನಾವು ಮೊದಲು ಮೊದಲು ಚೆನ್ನೈಗೆ ಕರ್ಕೊಂಡು ಹೋದಾಗ ಅವ್ರನ್ನ ಅಲ್ಲೇ ಬಿಟ್ಟು ಅವ್ರನ್ನ ನಾವು ಬೇರೆಯವ್ರಿಗೆ ಪರಿಚಯ ಮಾಡಿಸಿ ಬಂದಿದ್ವಿ. ಅವರು SPB ಅವ್ರ ಹತ್ರ ಬಹಳ ಕ್ಲೋಸ್ ಆಗಿದ್ದರು. ಹಾಗಾಗಿ SPB ಅವರು ನನಗೆ ಪರಿಚಯ ಆದರು. ಆಮೇಲೆ ಅವರು ಇಲ್ಲಿ ಬೆಂಗಳೂರಿನಲ್ಲಿ ರೆಕಾರ್ಡಿಂಗ್ ಇಲ್ಲೇ 85ರಲ್ಲಿ, 1985ರಲ್ಲಿ ಇಲ್ಲಿ ಶುರುವಾಯಿತು, ಶಂಕರ್ ನಾಗ್ ಅವರ ಒಂದು ಸತತ ಹೋರಾಟದಿಂದ. ಆವಾಗಿಂದ ಅವರು ಇಲ್ಲಿ ಹಾಡುಗಳನ್ನು ಹಾಡೋಕ್ಕೆ ಬರ್ತಿದ್ದರು. ಆವಾಗ ನಾನು ಎಲ್ಲ ಮ್ಯೂಸಿಕ್ ಡೈರೆಕ್ಟರ್ಗಳ ಹತ್ರ ಕೆಲಸ ಮಾಡ್ತಾಯಿದ್ದೆ. GK Venkatesh, Vijay Bhaskar, Rajanagendra, Upendra Kumar, ಆಮೇಲೆ ಹಂಸಲೇಖ ಅವ್ರದ್ದು ಮೊದಲನೇ ಚಿತ್ರದಿಂದ ಇವತ್ತಿನವರೆಗೂ ಸರಿಸುಮಾರು ಒಂದು 350 ಪಿಕ್ಚರಲ್ಲಿ ಒಂದು 2 ಪಿಕ್ಚರ್ ಬಿಟ್ಟರೆ ಎಲ್ಲದಕ್ಕೂ ನಾನೇ ತಬಲಾ ನುಡಿಸಿ ರಿದಮ್ಸ್ ಅರೇಂಜ್ ಮಾಡಿರೋದ್ರಿಂದ ಆ ಹಾಡುಗಳನ್ನೆಲ್ಲ ಅವ್ರು ಹಾಡೋಕ್ಕೆ ಬಂದಾಗ ಪ್ರತಿ ಸರಿ ಕೇಳೋರು.
ತಬಲ ತುಂಬ ಚೆನ್ನಾಗಿದೆಪ್ಪ, ಯಾರು ನುಡಿಸಿದ್ದು ಹಾಗೆ ಅಂತ. ಸರ್ ನಮ್ಮ ವೇಣು ಅಂಥೇಳಿ ಇಲ್ಲೇ ಬೆಂಗಳೂರು ಟ್ಯಾಲೆಂಟು, ಅವ್ರು ನುಡಿಸಿದ್ದಾರೆ ಅಂತ. ಸೊ ಒಂದೆರಡು ಮೂರು ಸಾರಿ ಹೀಗೆ ಪರಿಚಯ ಆಯಿತು. ಆಮೇಲೆ ಅವರು ನನ್ನ ಎದೆ ತುಂಬಿ ಹಾಡುವೆನು ಶುರು ಮಾಡಿದಾಗ 2000ನೇ ಇಸ್ವಿಯಲ್ಲಿ ನನ್ನ ಕರೆದ್ರು ಅವರು. ಕರೆದು, ವೇಣು ಈ ಥರ ಒಂದು ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ, ಒಂದು ರಿಯಾಲಿಟಿ ಶೋ, ಅದಕ್ಕೆ ನೀವು ಒಂದು ತಂಡವನ್ನು ಕಟ್ಟಿ ಅದಕ್ಕೆ ನೀವು ಹೊಣೆಗಾರಿಕೆ ಹೊತ್ತುಕೊಂಡು ಮಾಡಿಕೊಡಿ ಅಂತ. ಆವಾಗ ಅವರ ಒಟ್ಟಿಗೆ ನನ್ನ ಒಡನಾಟ ಹೆಚ್ಚಾಯಿತು. ಅದು ಸುಮಾರು 10 ವರ್ಷಗಳ ಕಾಲ ನಡೀತು ಎದೆ ತುಂಬಿ ಹಾಡುವೆನು ಅನ್ನೋದು. ಅದರಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರೂ ಹಾಡೋರು, ಕಾಂಪಿಟೇಷನ್ ಪ್ರೋಗ್ರಾಮ್ ಥರ. ನೀವು ನೋಡಿರ್ತೀರ ಅದನ್ನು, ಜನನೂ ಭಾಳ ಇಷ್ಟಪಟ್ಟರು ಅವಾಗ. ಅದಾದರ ಮಧ್ಯ ಮಧ್ಯದಲ್ಲಿ ಎಲ್ಲ ಕಾರ್ಯಕ್ರಮಗಳಿಗೂ ಹೋಗ್ತಾಯಿದ್ದೆ ನಾನು ಅವ್ರ ಜೊತೆಗೆ. ಅದಕ್ಕೂ ನನ್ನದೇ ತಂಡ ಕರ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ದೇಶ ವಿದೇಶಗಳಲ್ಲಿ ಭಾಳಷ್ಟು ಕಾರ್ಯಕ್ರಮಗಳನ್ನ ಸುತ್ತಾಡಿದ್ವಿ ನಾವು. ಹೀಗಾಗಿ ಅವರು ಒಳ್ಳೆ ಗಾಯಕ ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತು, ಮಹಾನ್ ಗಾಯಕ, ಗಾನಗಾರುಡಿಗ ಎಲ್ಲ ಇದೆ ಅವರಿಗೆ. ಆದರೆ ಬೇಸಿಕಲಿ ಒಬ್ಬ ಬಹಳ ಒಳ್ಳೆಯ ವ್ಯಕ್ತಿ, ಮೃದು ಮನಸ್ಸು, ಒಳ್ಳೆಯ ಕಲಾವಿದರನ್ನ ಕಂಡ್ರೆ ಬಹಳ ಗೌರವ. ಇದು SPB ಒಬ್ಬರಲ್ಲಿ ಮಾತ್ರ ನಾವು ಕಾಣಸಿಗುವಂಥದ್ದು ಭಾಳ ದೊಡ್ಡ ವಿಷಯ. ಹೀಗಾಗಿ ನನ್ನ ಅವರ ಒಡನಾಟ ತುಂಬ ಹತ್ತಿರ ಇತ್ತು, ತುಂಬ ಪ್ರೀತಿ ನನ್ನ ಕಂಡ್ರೆ.
ಪ್ರತಿ ವರ್ಷ ಹುಟ್ಟುಹಬ್ಬ ಅಂತ ಬಂದಾಗ ಹೇಗೆ ಸೆಲೆಬ್ರೇಟ್ ಮಾಡ್ಕೊಳ್ತಿದ್ರು? ಯಾರಿಗಾದ್ರೂ ಅಷ್ಟೇ ಬರ್ತ್ಡೇ ಅಂದ ತಕ್ಷಣ ಮಿಡ್ ನೈಟೇ ಇರ್ಬೋದು, ಎಕ್ಸೈಟ್ಮೆಂಟ್ ಅನ್ನುವಂಥದ್ದು ಇರುತ್ತೆ. ಅವ್ರಿಗೆ ಯಾವ ರೀತಿ ಎಕ್ಸೈಟ್ಮೆಂಟ್ ಇರ್ತಿತ್ತಾ ಅಥವಾ ಇಲ್ಲ ತುಂಬಾ ಸಿಂಪಲ್ ಆಗಿ ತಗೋತಾ ಇದ್ರ?
ಇಲ್ಲ, ಅವರ ಬರ್ತಡೆಗೆ ಅವರು ಯಾವತ್ತೂ ಚೆನ್ನೈಲಿ ಇರ್ತಾ ಇರಲಿಲ್ಲ. ಅವರು ಮೊದಲನೇದಾಗಿ ತಿರುಪತಿಗೆ ಹೋಗೋರು. ತಿರುಪತಿ ಹೋಗಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಪಡೆದು ಅಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಅವರ ನೇಟಿವ್ ಪ್ಲೇಸ್ಗೆ ಹೋಗಿ ಅಲ್ಲಿ ಅವ್ರದ್ದೊಂದು ತೋಟ ಅದೆಲ್ಲ ಇದೆ, ಅಲ್ಲಿ ಅವ್ರದ್ದು ಹಸುಗಳು ಅದೆಲ್ಲ ಸಾಕಿದ್ದಾರೆ, ಅದಕ್ಕೆಲ್ಲ ಪೂಜೆ ಮಾಡಿ ಅಲ್ಲಿ ಅವರ ಭಾಳ ಕ್ಲೋಸ್ ಸರ್ಕಲ್ ಕೆಲವೇ ಸ್ನೇಹಿತರಿದ್ದಾರೆ, ಆ ಸ್ನೇಹಿತರ ಜೊತೆ ಆಮೇಲೆ ಕುಟುಂಬದ ಜೊತೆ ಇರ್ತಿದ್ರು. ಅವತ್ತು ಜನರಲ್ ಪಬ್ಲಿಕ್ ಕೈಗೆ ಅವರು ಸಿಗ್ತಾ ಇರಲಿಲ್ಲ. ಅವ್ರಿಗೇನಂಥ ಈ ಬರ್ತಡೇ ಕೇಕ್ ಕಟ್ ಮಾಡಬೇಕು ಹಾಗೆ ಅನ್ನೋದು ಇಂಟ್ರೆಸ್ಟ್ ಕಡಿಮೆ. ಆದರೆ ಮ್ಯೂಸಿಕ್ ಇದೆ ಅನ್ನೋದಾದರೆ ಅಲ್ಲಿ ಕೂತ್ಕೊಂಡು ಕೇಳೋದು, ಅದನ್ನು ಎಂಜಾಯ್ ಮಾಡೋದು, ಅದು ಭಾಳ ಇಷ್ಟ ಅವರಿಗೆ.
ಅವರು ಗಾಯಕ ಹೌದು, ಆದ್ರೆ ಅಭಿನಯ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ಯಾವತ್ತಾದ್ರೂ ಹೇಳಿದ್ರಾ ನೀವು, ಸರ್ ಅಭಿನಯ ಕೂಡ ತುಂಬಾ ಚೆನ್ನಾಗಿ ಮಾಡ್ತೀರಾ, ನೀವು ಯಾಕೆ ಸಿನಿಮಾಗಳಲ್ಲಿ ಇನ್ನಷ್ಟು ಪಾತ್ರಗಳನ್ನ ನೀವು ಆಕ್ಟ್ ಮಾಡಬಹುದು ಅನ್ನೋದು?
ಕೇಳಿದ್ದೆ. ಯಾಕೆಂದರೆ ಅವರು ಭಾಳ ಚಿಕ್ಕ ವಯಸ್ಸಿನಲ್ಲಿದ್ದಾಗ he was very handsome. ಅಂದರೆ ಆಮೇಲೆ ದೊಡ್ಡವರಾದ್ಮೇಲೆ ಹ್ಯಾಂಡ್ಸಮ್ ಇರಲಿಲ್ಲ ಅಂತಲ್ಲ, ಇದ್ದರೂ ಭಾಳ ಹಿ ಪುಟ್ ಆನ್ ವೆಯ್ಟ್, ತುಂಬ ದಪ್ಪಗಾಗ್ಬಿಟ್ರು ಅಂತೇಳಿ ಅವರು ಹೆಚ್ಚಾಗಿ ಮಾಡಲಿಲ್ಲ. ಅವರು ಭಾಳ ಯಂಗಾಗಿದ್ದಾಗಲೇ ಚಲನಚಿತ್ರಗಳಿಗೆ ಅವ್ರನ್ನ ಕರೆದ್ರು. ಆದರೆ ಅವರೊಬ್ಬರು ಗಾಯಕರಾಗಿ ನಾನು ಮುಂದುವರಿಬೇಕು ಅಂತ ಅವರಿಗೆ ಮನಸ್ಸಲ್ಲಿ ಇದ್ದಿದ್ದರಿಂದ, ಅವರ ತಂದೆ ಕೂಡ ಹರಿಕಥಾ ವಿದ್ವಾಂಸರಾಗಿದ್ದರು. ಹಾಗಾಗಿ ಅವರಿಗೆ ಈ ಗಾಯನದ ಫೀಲ್ಡಲ್ಲಿ ಚೆನ್ನೈಯಲ್ಲಿ ಭಾಳಷ್ಟು ಅವಕಾಶಗಳಿತ್ತು, ಬ್ಯುಸಿ ಶೆಡ್ಯೂಲ್ ನಡೀತಾ ಇತ್ತು. ಹೆಚ್ಚಾಗಿ ಅವರಿಗೆ ಈ ಸಿನಿಮಾಕ್ಕೆ ಹೋಗೋದು, ಶೂಟಿಂಗಿಗೆ ಡೇಟ್ಸ್ ಕೊಡೋದು ಅವ್ರಿಗೆ ಆಗಿ ಕಷ್ಟ ಆಗ್ತಿತ್ತು. ಹಾಗಾಗಿ ಅವರು ಹೆಚ್ಚು ಚಿತ್ರಗಳನ್ನು ಮಾಡಲಿಲ್ಲ. ಆದರೆ ಕೆಲವಾರು ಜನ ನಿರ್ದೇಶಕರು ಅವ್ರಿಗೆ ಭಾಳ ಬೇಕಾದವರು, ಫಾರ್ ಎಕ್ಸಾಂಪಲ್ ತೆಲುಗಿನಲ್ಲಿ ಕೆ ವಿಶ್ವನಾಥ್ ಅವರಿದ್ದರು. ಅವರು ಅವರ ಸೋದರ ಸಂಬಂಧಿ, ಒಂದು ರೀತಿಯಲ್ಲಿ ಅವ್ರಿಗೆ ಚಿಕ್ಕಪ್ಪ ಏನೋ ಆಗ್ಬೇಕು ಅವರಿಗೆ. ಅವರು ಇಲ್ಲ ಕೆಲವೊಂದು ಪಿಕ್ಚರ್ಲಿ ಬಲವಂತ ಮಾಡಿ, ಇಲ್ಲಪ್ಪ ನೀನು ಮಾಡಲೇಬೇಕು, ಈ ಕ್ಯಾರೆಕ್ಟ್ರು ಸೂಟ್ ಆಗುತ್ತೆ ಅಂಥೇಳಿ ಕೆಲವಾರು ಚಿತ್ರಗಳಲ್ಲಿ ಮಾಡಿಸಿದ್ದಾರೆ. ಇನ್ನು ಕೆಲವು ಪ್ರೊಡ್ಯೂಸರ್ಸು, ಹೀರೋಗಳು ಈ ಥರ ಎಲ್ಲ ಅವ್ರನ್ನ ಇಷ್ಟಪಟ್ಟು ಮಾಡಿಸೋರು. ಹಾಗಾಗಿ ಕೆಲವೇ ಲಿಮಿಟೆಡ್ ಚಿತ್ರಗಳಲ್ಲಿ ಮಾಡಿದ್ದಾರೆ. ಆಮೇಲೆ ಡಬ್ಬಿಂಗ್ ಕೂಡ ಮಾಡಿದ್ದಾರೆ. ಕಮಲ್ ಹಾಸನ್ ಅವರಿಗೆ ತಮಿಳಲ್ಲಿ ಅವರು ಮಾಡಿದ ಪಿಕ್ಚರ್ಗಳಿಗೆಲ್ಲ ತೆಲುಗಲ್ಲಿ ಇವರೇ ಡಬ್ಬಿಂಗ್ ಮಾಡಿರೋದು. ಈ ಥರ ಸುಮಾರು ಪಿಕ್ಚರ್ಗಳಿಗೆ ಅವರು ಡಬ್ಬಿಂಗ್ ಮಾಡಿ ಮಾತಾಡೋರು.
ಕಮಲ್ ಅಂತ ಹೇಳಿದ ತಕ್ಷಣ ಈಗ ಸದ್ಯಕ್ಕೆ ಆಗ್ತಿರುವಂತ ಒಂದು ಬೆಳವಣಿಗೆ, ಜೊತೆ ಈ ಹಿಂದೆ ಆದಂತಹ ಬೆಳವಣಿಗೆ ಸೋನು ನಿಗಮ್ ಅವ್ರದ್ದು. ನೀವು ಕೂಡ ಗಾಯಕರು ಹೌದು, ಜೊತೆಗೆ ಸಂಗೀತ ಸಂಯೋಜಕರು ಹೌದು, ಗೊತ್ತಿರುತ್ತೆ ನಿಮ್ಮ ಕ್ಷೇತ್ರ ಹೇಗೆ ಅನ್ನುವಂಥದ್ದು. ಸೋನು ನಿಗಮ್ ಅವರು ಅಂದು ಕೊಟ್ಟಂತಹ ಹೇಳಿಕೆ ನಿಮಗೆ ಎಷ್ಟು ಸಮಂಜಯ ಅನ್ನಿಸ್ತದು ಅಂತ?
ಖಂಡಿತ ತಪ್ಪು. ಅದು ಯಾರೇ ಆಗಿರಲಿ, ಗಾಯಕರಾಗಿರಲಿ, ನಟರಾಗಿರಲಿ, ಯಾರೇ ಆಗಿರಲಿ, ನಮ್ಮ ಭಾಷೆ ನಮಗೆ ದೊಡ್ಡದು, ಅವರ ಭಾಷೆ ಅವರಿಗೆ ದೊಡ್ಡದು. ಆದರೆ ಸಂಬಂಧವಿಲ್ಲದ ಹಾಗೆ ಮಾತಾಡೋದು ಅದು ಉದ್ದಟತನ ಅಂತಲೇ ಎಲ್ಲರಿಗೂ ಅದು ಅನ್ನಿಸೋದ್ರಿಂದ ಅವರು ಮಾತಾಡಿದ್ದು ಅಕ್ಷರಶಃ ತಪ್ಪು. ಯಾಕೆಂದರೆ ಇಲ್ಲಿ ಒಂದು ಕಾರ್ಯಕ್ರಮ ಮಾಡುವಾಗ ಕನ್ನಡ ಕನ್ನಡ ಅಂತ ಕೂಗೋದು ಜನರ ವಾಡಿಕೆ ಅಭ್ಯಾಸ ಕೂಡ. ಹಾಡ್ತೀನಪ್ಪ ಒಂದು ಈ ಹಾಡಾದಮೇಲೆ ಹಾಡ್ತೀನಿ ಅಂತ ಹೇಳಿದರೆ ಅದೇನು ತಪ್ಪೇನಿಲ್ಲ. ಆಮೇಲೆ ಒಂದು 4-5 ಹಾಡು ಬೇರೆ ಭಾಷೆ ಆದಮೇಲೆ ನಮ್ಮ ಭಾಷೆದು ಕೂಡ ಹಾಡಬೇಕಾಗುತ್ತೆ ಅವರು. ಅದಕ್ಕೆ ಅವರು ಯಾವುದನ್ನು ಹೋಲಿಕೆ ಮಾಡಿ ಮಾತಾಡಿದ್ದು ಅದು ಅಷ್ಟು ಸರಿ ಇಲ್ಲ ಅಂತಲೇ ನಮ್ಮೆಲ್ಲರ ಕಲಾವಿದರ ಅಭಿಪ್ರಾಯ.
ಎಲ್ಲೋ ಒಂದ್ ಕಡೆ ಆಗ SPB ಅವ್ರಿಗೂ ಹೋಲಿಕೆ ಮಾಡ್ತಿದ್ರು. ಆಗ SPB ಅವರ ಒಂದು ಕಾಲ್ ಧೂಳಿಗೂ ಸಮ ಇಲ್ಲ ಅನ್ನುವಂಥದ್ದು ಮಾತು ಕೂಡ ಕೇಳಿ ಬರ್ತಾ ಇತ್ತು. ಸೊ ನಿಮ್ಮ SPB ಅವರು, ನಿಮ್ಮ ಹಾಡು ಕೂಡ ಈಗ ಬಿಡುಗಡೆ ಆಗಿದೆ. ಜೊತೆಗೆ ಕಮಲ್ ಹಾಸನ್ ಅವ್ರಿಗೂ ಡಬ್ ಮಾಡ್ತಿದ್ರು ಅನ್ನುವಂಥ ವಿಚಾರ ನೀವು ತಿಳಿಸಿದ್ರಿ. ತಗ್ ಲೈಫ್ ಸಿನಿಮಾ ಬಿಡುಗಡೆ ಆಗ್ಬೇಕು ನಾಳೆ, ಆದ್ರೆ ಕರ್ನಾಟಕದಲ್ಲಿ ರಿಲೀಸ್ ಆಗ್ತಿಲ್ಲ, ಯಾಕಂದ್ರೆ ತಮಿಳಿನಿಂದ ಕನ್ನಡ ಅನ್ನುವಂಥದ್ದು ಅವ್ರ ಹೇಳಿಕೆಯಿಂದ. ನೀವು ಒಪ್ಕೋತೀರಾ ತಮಿಳಿಂದ ಕನ್ನಡ ಬಂದಿದೆ ಅಂತ?
ಇಲ್ಲ, ಇದು ನಾವು ಕೂಡ ಅವರು ಹೇಳಿಕೆ ಕೊಟ್ಟ ನಂತರ ಅನೇಕ ಹಿಸ್ಟರಿ ಬುಕ್ಕುಗಳನ್ನು, ಕನ್ನಡ ಪ್ರಾಧಿಕಾರದ ಕೆಲವು ಬುಕ್ಕುಗಳನ್ನು ನಾವು ತೆಗೆದು ನೋಡಿದಾಗ ಅದಲ್ಲಿ ಇರೋದು ದ್ರಾವಿಡ ಭಾಷೆ ಅನ್ನೋದು ಭಾಳ ಹಳೇದು. ಆ ದ್ರಾವಿಡ ಭಾಷೆಯಲ್ಲಿ ತಮಿಳು, ತೆಲುಗು, ಕನ್ನಡ, ಮಲಯಾಳಮ್ಮು ಹೀಗೆ ಎಲ್ಲ ಭಾಷೆಗಳು ಅದರಿಂದ ಹೊರಬಂದಿದೆ ವಿನಃ ತಮಿಳಿನಿಂದ ಕನ್ನಡ ಬಂದಿದೆ ಅನ್ನೋದು ಅದೆಲ್ಲ ಸುಳ್ಳು. ಅದು ಅವರು ಸರಿಯಾಗಿ ತಿಳ್ಕೊಳ್ಳದೆ ಅದ್ರ ಬಗ್ಗೆ ಒಂದು ವ್ಯಾಖ್ಯಾನ ಮಾಡೋದು ಬಹಳ ದೊಡ್ಡ ತಪ್ಪು. ಈವನ್ ನಿನ್ನೆ ಅದು ಅದ್ರ ಬಗ್ಗೆ ಭಾಳಷ್ಟು ಚರ್ಚೆಗಳು ನಡೆದಿದೆ. ಆಮೇಲೆ SPB ಅವರು, ನೀವು ಅವಾಗಲೇ ಕೇಳಿದ್ರಿ, ಯಾವುದೇ ಕಾರ್ಯಕ್ರಮದಲ್ಲಿ ಒಂದು ಕಾರ್ಯಕ್ರಮ ಅಂತಂದರೆ, ಈಗ ಮಲ್ಟಿ ಲ್ಯಾಂಗ್ವೇಜ್ ಕಾರ್ಯಕ್ರಮ ಅಂತ ಏನಾದ್ರು ಮಾಡಿದ್ರೆ ಅದರಲ್ಲಿ ಕನ್ನಡಕ್ಕೆ ಮೊದಲನೇ ಆದ್ಯತೆ ಇರ್ತಿತ್ತು. ಯಾಕೆಂದರೆ ಕರ್ನಾಟಕದಲ್ಲಿ ಆ ಕಾರ್ಯಕ್ರಮ ಆಗ್ತಾಯಿದೆ. ಕರ್ನಾಟಕದಲ್ಲಿ ಮಾಡುವಾಗ 65% ಕನ್ನಡದ ಹಾಡುಗಳನ್ನೇ ತೊಗೊಳ್ತಾ ಇದ್ವಿ ನಾವು. ಈಗ ಒಂದು ಕಾರ್ಯಕ್ರಮ 2.5, 2.75 ಗಂಟೆ ಅಥವಾ ಅಬ್ಬಬ್ಬ ಅಂದರೆ 3 ಗಂಟೆ ಇರುತ್ತೆ ಅಂದರೆ ಅದರಲ್ಲಿ ಒಂದು 26 ಹಾಡು, 28 ಹಾಡು ಇರುತ್ತೆ. ಅದರಲ್ಲಿ 18 ಹಾಡರಿಂದ 19 ಹಾಡು ಕನ್ನಡದ್ದು ಇರ್ತಾಯಿತ್ತು. ಇನ್ನು ಬಾಕಿ ಒಂದು 3 ಹಾಡು ತೆಲುಗು ಅಥವಾ 3 ಹಾಡು ತಮಿಳು, ಇನ್ನೊಂದು 3 ಹಾಡು ಹಿಂದಿ, ಹೀಗೆ ಆ ಬೇರೆ ಭಾಷೆಗಳಿಗೆ ಎರಡನೇ ಸ್ಥಾನ ಕೊಡ್ತಿದ್ರು SPB ಅವರು. ನೀವು ಕೇಳಿರ್ಬೋದು, ಅವರ ಎಲ್ಲ ಕಾರ್ಯಕ್ರಮಗಳಲ್ಲೂ ಇಂಟರ್ವ್ಯೂಗಳಲ್ಲೂ ಓಪನ್ ಆಗಿ ಹೇಳಿದ್ದಾರೆ, ನನಗೆ ಬೇರೆ ರಾಜ್ಯಗಳಿಗಿಂತ ಕರ್ನಾಟಕದಲ್ಲಿ ಜನ ಹೆಚ್ಚು ಪ್ರೀತಿಯನ್ನು ಕೊಟ್ಟಿದ್ದಾರೆ ಅಂತ SPB ಅವರು ಘಂಟಾಘೋಷವಾಗಿ ಹೇಳಿದ್ದಾರೆ. ನಾನು ಮುಂದಿನ ಜನ್ಮ ಅಂತಿದ್ದು ಹುಟ್ಟಿದ್ರೆ ಕರ್ನಾಟಕದಲ್ಲೇ ಹುಟ್ಟಬೇಕು ಅಂತ ಕೂಡ ಅವರು ವ್ಯಾಖ್ಯಾನ ಕೊಟ್ಟಿದ್ದಾರೆ. ಹಾಗೆ SPB ಅವ್ರಿಗೆ ಕನ್ನಡದ ಬಗ್ಗೆ ಅಪಾರವಾದ ಅಭಿಮಾನ, ಇಲ್ಲಿನ ಭಾಷೆ ಬಗ್ಗೆ, ಆಮೇಲೆ ಇಲ್ಲಿ ನಮ್ಮ ಸುಗಮ ಸಂಗೀತದ ಬಗ್ಗೆ ಕೂಡ ಅವ್ರಿಗೆ ಭಾಳ ಅಪಾರವಾದ ಆಸಕ್ತಿ. ಎದೆ ತುಂಬಿ ಹಾಡುವೆನಲ್ಲಿ ಭಾವಗೀತೆಗಳದೇ ಒಂದು ಸೆಗ್ಮೆಂಟ್ ಇರೋದು, ಜನಪದ ಗೀತೆ, ಭಕ್ತಿಗೀತೆ, ಹೀಗೆ. ಆಮೇಲೆ ಅನೇಕ ಜನ ಮಹಾನ್ ಭಾವರನ್ನು, ದೊಡ್ಡ ದೊಡ್ಡ ಸಿಂಗರ್ಸ್ನ, ಕವಿಗಳನ್ನು ಎಲ್ಲರನ್ನೂ ಕರೆಸೋರು ಅವರು ಅಲ್ಲಿಗೆ. ಅಲ್ಲಿ ಅವ್ರ ವಿಷಯ ತಿಳ್ಕೊಳ್ಳೋರು, ಸಾಹಿತ್ಯದ ಬಗ್ಗೆ ಮಾತಾಡೋರು. ಆಮೇಲೆ ಅವ್ರಿಗೆ ಮೇಲಾಗಿ ಚೆನ್ನಾಗಿ ಸಂಸ್ಕೃತ ಗೊತ್ತಿದ್ದರಿಂದ ಯಾರಾದರೂ ಕನ್ನಡ ಪದಗಳನ್ನು ಉಚ್ಚಾರಣೆ ಸರಿಯಾಗಿ ಮಾಡಲಿಲ್ಲ ಅಂದಾಗ ಮಕ್ಕಳಿಗೆ ಅವರು ಹೇಳೋರು, ಮಕ್ಕಳೇ ಇದು ನೀವು ಹಾಡಿದ್ದು ಕರೆಕ್ಟೇ, ಆದರೆ ಉಚ್ಚಾರಣೆ ಪದ ಹಿಂಗೆ, ಅದು ಅಲ್ಪಪ್ರಾಣ ಮಹಾಪ್ರಾಣ, ಇದೆಲ್ಲ ಭಾಳ ಭಾಳ ಶುದ್ಧವಾಗಿ ಹೇಳ್ಕೊಡೋರು ಅವರು. ಅಷ್ಟು ಅವರಿಗೆ ಭಾಷೆ ಬಗ್ಗೆ ಅಭಿಮಾನ.
ನೀವು SPB sir ಇಬ್ರು ಜೊತೆಗೆ ಹಾಡಿರೋ ಹಾಡು ಯಾವ್ದಾದ್ರ ಜೊತೆಗೆ, ಇಲ್ಲ ಅಂದ್ರೆ SPB sir ತುಂಬಾ ಇಷ್ಟ ಆಗಿರುವಂತ ಹಾಡು ಯಾವುದು? ಒಂದು ಸಾಲ್ ಹಾಡ್ಬೋದು.
SPB ಅವರಿಗೆ, SPB ಅವರು ನಾನು ಜೊತೆಗೆ ಯಾವುದೂ ಹಾಡು ಹಾಡಿಲ್ಲ, ಆದರೆ ಅವ್ರ ಕಾರ್ಯಕ್ರಮದಲ್ಲಿ ಅವ್ರು ಹಾಡುವಾಗ ಒಂದಷ್ಟು ಕೋರಸ್ ಹಾಡ್ತಿದ್ವಿ ಪಕ್ಕದಲ್ಲಿ ಮೈಕ್ ಇಟ್ಕೊಂಡು. ಆದರೆ ಅವರು ಹಾಡಿದ್ದು 40,000 ಹಾಡಿದೆ, 45 ಇನ್ನೂ ಮಿಕ್ಕಿ.
ಅವರು ತುಂಬಾ ಗುನುಗ್ತಾ ಇದ್ರು ಅನ್ನೋಂಥ ಹಾಡು ಯಾವ್ದಾದ್ರು ಇದೆಯಾ?
ಹಾಂ, ಅವರಿಗೆ ಬಹಳ ಇಷ್ಟವಾದ ಹಾಡು ಅಂತಂದರೆ ಪವಡಿಸು ಪರಮಾತ್ಮ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ. ಇದು ಶ್ರೀನಿವಾಸ ಕಲ್ಯಾಣದು, ರಾಜನ್ ನಾಗೇಂದ್ರ ಅವರ ಸಂಗೀತ. ಇದನ್ನು ರಾಜ್ಕುಮಾರ್ ಸರ್ ಆ್ಯಕ್ಟ್ ಮಾಡಿದ್ದಾರೆ ಈ ಪಿಕ್ಚರ್ಲಿ.
ಅಂಥ ಒಂದು ಹಾಡನ್ನು ಅವರು ಮತ್ತೆ ಕೂಡ ರೆಕಾರ್ಡ್ ಮಾಡಿದ್ವಿ. ಈ ಹಾಡನ್ನ ನಾವು, ಇದು ಭಾಳ ಹಳೆ ರೆಕಾರ್ಡಿಂಗು, ಇದನ್ನು ಡಿಜಿಟಲೈಸ್ ರೆಕಾರ್ಡಿಂಗ್ ಮಾಡಬೇಕು ಅಂತ ರಾಜನ್ ನಾಗೇಂದ್ರ ಅವರು ಮತ್ತೆ ನಮ್ಮನ್ನೆಲ್ಲ ಕರೆಸಿ ನುಡಿಸಿದ್ರು. ಆವಾಗಲೂ SPB ಅವರು ಇದನ್ನು ಹಾಡಿದರು. ಇದು ಅವ್ರಿಗೆ ಭಾಳ ಇಷ್ಟವಾದ ಹಾಡು.
ಇನ್ನು ಸರ್, ಕೊನೆಯ ಪ್ರಶ್ನೆ, ನಿಮ್ಮ ಹಾಡೀಗ ರಿಲೀಸ್ ಮಾಡಿದ್ರೆ ಉತ್ತಮ ಪ್ರತಿಕ್ರಿಯೆ ತೆಗೆದುಕೊಳ್ತಾ ಇದೆ. ಜೊತೆಗೆ ಗಾಯಕರು ಸಹ ದೊಡ್ಡ ತಾರಾ ಬಳಗ ತರ, ಯಾವಾಗ ಒಂದು ಸಿನಿಮಾದಲ್ಲಿ ತಾರಾ ಬಳಗ ಇರುತ್ತಲ್ಲ, ಅದೇ ರೀತಿ ಗಾಯಕರು ಕೂಡ ಹಾಗೆ ಇರುವಂತದ್ದು. ವಿಜಯ್ ಪ್ರಕಾಶ್ ಸರ್ ಇರ್ಬೋದು, ವ್ಯಾಸರಾಜ್ ಅವ್ರು ಇರ್ಬೋದು, ಜೊತೆಗೆ ಅನುರಾಧ ಭಟ್ ಸೇರಿದಂತ ಒಂದಷ್ಟು ಗಾಯಕರು ಕೂಡ ಇದ್ದಾರೆ. ಅವ್ರ ಬಗ್ಗೆ ಹೇಳೋದಾದ್ರೆ?
ಅದು ನಿಜಕ್ಕೂ ನನ್ನ ಭಾಗ್ಯ. ಯಾಕೆಂದರೆ ಈ ಥರದ್ದು ಒಂದು ಹಾಡು ನಾನು ಮಾಡ್ತಾಯಿದ್ದೀನಿ ಸರ್, ದಯವಿಟ್ಟು ನೀವೆಲ್ಲರೂ ಬಂದು ಎರಡೆರಡು ಲೈನು ಹಾಡು ಕೊಡಬೇಕು, ಇದು SPB ಅವರಿಗೆ ಸಮರ್ಪಿಸ್ತಾ ಇದ್ದೀವಿ ನಾವು ಅಂತ ಹೇಳಿದಾಗ ಒಬ್ಬರು ಒಂದು ಚೂರು ಏನೂ ಹೇಳಿದಿರ, ಸರ್ ನಮಗೆ ಭಾಳ ಖುಷಿ, ಅದರಲ್ಲೂ ನೀವು ಮ್ಯೂಸಿಕ್ ಮಾಡಿದ್ದೀರಾ ಅಂದರೆ ನಾವು ಖಂಡಿತ ಬಂದು ಹಾಡ್ತೀವಿ ಅಂಥೇಳಿ ವಿಜಯ್ ಪ್ರಕಾಶ್ ಅವರು, ಮಂಜುಳಾ ಗುರುರಾಜ್ ಅವರು, ಹೇಮಂತ್ ಅವರು, ವ್ಯಾಸರಾಜ್ ಅವರು, ಕೀರ್ತನ್ ಹೊಳ್ಳ, ಅನುರಾಧ ಭಟ್, ಅರ್ಚನಾ ಉಡುಪ, ಹೀಗೆ ಎಲ್ಲ ಗಾಯಕರು ಬಂದು ಅದರಲ್ಲಿ ಹಾಡಿ ಅವರ ದನಿಯನ್ನು ಅದಕ್ಕೆ ಸೇರಿಸಿ ಹಾಡು ಇವತ್ತು ಬೆಳಿಗ್ಗೆ ರಿಲೀಸ್ ಆಗಿದೆ. ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅಂತ ಎಲ್ಲರೂ ಅದಕ್ಕೆ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ನಾನು ಎಲ್ಲ ಗಾಯಕರಿಗೂ ನಿಮ್ಮ ಚಾನೆಲ್ನ ಗ್ಯಾರಂಟಿ ಚಾನೆಲ್ನ ಮುಖಾಂತರ ನಾನು ಅವರಿಗೆ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಆಮೇಲೆ ಇದರಲ್ಲಿ ನುಡಿಸಿದ ನನ್ನ ಕಲಾವಿದರು, ನಮ್ಮ ಗಿಟಾರ್ ಶ್ರೀನಿವಾಸಾಚಾರ್, ಕೀಬೋರ್ಡ್ ಸಂಗೀತ್ ಥಾಮಸ್, ಕೊಳಲು ನಟರಾಜ್ ಅವರು, ಸಿತಾರ್ ಸುಬ್ರಹ್ಮಣ್ಯಮ್ಮು, ಆಮೇಲೆ ಡ್ರಮ್ಸ್ ಅರುಣ್ ಅವರು, ನಾನು ಕೂಡ ಅದರಲ್ಲಿ ತಬಲಾ, ಡೋಲಕು ಇನ್ನು ಮುಂತಾದ ವಾದ್ಯಗಳನ್ನು ನುಡಿಸಿದ್ದೀನಿ. ಈ ಎಲ್ಲ ಕಲಾವಿದರ ಸಹಕಾರದಿಂದ ಅದು ಮ್ಯೂಸಿಕ್ ಕೂಡ ಭಾಳ ಉತ್ಕೃಷ್ಟವಾದ ಮಟ್ಟದಲ್ಲಿ ಬಂದಿದೆ. ಅದಕ್ಕೆ ಅವ್ರಿಗೂ ಕೂಡ. ಆಮೇಲೆ ಧ್ವನಿ ಮುದ್ರಣ ತುಂಬ ಚೆನ್ನಾಗಿ, ಇವೆಲ್ಲ ಕೇಳಬೇಕಲ್ವ ಚೆನ್ನಾಗಿ, ಅದು ನಮ್ಮ ಓಂಕಾರ್ ಸ್ಟುಡಿಯೋಸ್ ಅವರು, ಓಂಕಾರ್ ಮೂರ್ತಿಯವರ ಧ್ವನಿ ಮುದ್ರಣ ಸ್ಟುಡಿಯೋದಲ್ಲಿ ಮಾಡಿದ್ದು. ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ನಿಮ್ಮ ಮುಖಾಂತರ, ನಿಮ್ಮ ಚಾನಲ್ ಮುಖಾಂತರ ನಾನು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
Thank you so much sir. So ಇದಿಷ್ಟು ಸಂಗೀತ ಸಂಯೋಜಕ ವೇಣುಗೋಪಾಲ್ ರಾಜು ಅವರ ಮಾತಾಯಿತು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.